All the best to the team. ಹೊಸ ಪ್ರಯತ್ನ ಮಾಡಿದ್ದಾರೆ, ಹೊಸ ಟೀಮು. ಎಲ್ರಿಗೂ ಒಳ್ಳೇದಾಗಲಿ. All the best and wish you all the good luck. Thank you.
ನಾನು ವರ್ಷಾ ಸುರೇಶ್ ಅಂತ, ಪ್ಲೇಬ್ಯಾಕ್ ಸಿಂಗರ್. ಬಸಣ್ಣಿ ಬಾ ಹಾಡು ಕೇಳಿದರೆ ಅದು ನಾನೇ ಹಾಡಿರೋದು. About the movie, it was very gripping. ತುಂಬ ಚೆನ್ನಾಗಿದೆ. ಅಗೇನ್ ದಿಗಂತ್ ಅವ್ರ ಬಗ್ಗೆ ಹೇಳಬೇಕಾಗಿಲ್ಲ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ಮೇನ್ಲಿ ಸಂಗೀತ ಅವರ role, she has a very good role and they have a very good message in the movie. ನಮ್ದು ನಮ್ಮದು ಅಲ್ಲದೆ ಇರುವಂಥ ದುಡ್ಡು ನಮ್ಗೆ ಯಾವತ್ತೂ ದಕ್ಕಲ್ಲ ಅನ್ನೋದು very good message they have. And about the direction and the script, everything, it is very gripping and very nice, and all the best ಹೇಳಕ್ಕೆ ಇಷ್ಟಪಡ್ತೀನಿ. ತುಂಬ ಚೆನ್ನಾಗಿದೆ. ಆ್ಯಸ್ ಅನ್ ಆಡಿಯನ್ಸ್ ನಂಗೆ ತುಂಬ ಇಷ್ಟ ಆಯಿತು. ಲಾಸ್ಟ್ ಮಿನಿಟ್ವರೆಗೂ ಹಿಂಗೆ ಎಡ್ಜಲ್ಲಿ ಇಟ್ಕೊಂಡು ವೆರಿ ಮಚ್. ತುಂಬ ಚೆನ್ನಾಗಿತ್ತು ಮೂವಿ. ಎಲ್ಲರೂ ಬಂದು ಸಿನಿಮಾ ನೋಡಲಿ ಅಂತ ಇಷ್ಟಪಡ್ತೀನಿ. Thank you so much.